ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು 6ನೇ ತರಗತಿಯ ಭಾಗ 2ರಲ್ಲಿ ಅಂಕಿ ಅಂಶಗಳ ನಿರ್ವಹಣೆ ಅಥವಾ ದತ್ತಾಂಶಗಳ ನಿರ್ವಹಣೆ ಎಂಬ ಅಧ್ಯಾಯ 9ರ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಇಲ್ಲಿ ದತ್ತಾಂಶಗಳು ಅಂದರೆ ಏನು ಅಂತ ಆಲೋಚನೆ ಮಾಡಿದಾಗ, ಶಾಲಾ ಕಾಲೇಜುಗಳಲ್ಲಿ ಮಕ್ಕಳು ಪರೀಕ್ಷೆಯಲ್ಲಿ ತೆಗೆದುಕೊಂಡಂತಹ ಅಂಕಗಳಾಗಲಿ ಅಥವಾ ದೈನಂದಿನ ಹಾಜರಾತಿಯನ್ನು ಕ್ರೋಢೀಕರಣ ಮಾಡುವಾಗಲಿ ಅಥವಾ ನಮ್ಮ ಮಕ್ಕಳಿಗೆ ಪ್ರಿಯವಾದಂತಹ <clears throat> ಕ್ರಿಕೆಟ್ನಂತಹ ಆಟದಲ್ಲಿ ಬ್ಯಾಟ್ಸ್ಮನ್ಗಳು ಅಥವಾ ಬೌಲರ್ಗಳು ತಾವು ಗಳಿಸಿರ್ತಕ್ಕಂತಹ ಸ್ಕೋರ್ಗಳನ್ನು ತುಲನೆ ಮಾಡುವಾಗ ಅಥವಾ ಸ್ಕೋರ್ ಬೋರ್ಡನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಈ ದತ್ತಾಂಶಗಳ ನಿರ್ವಹಣೆಯನ್ನು ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಉದಾಹರಣೆಗೆ ಈಗ ಬೌಲರ್ಗಳ ಹೆಸರುಗಳು A, B, C, D ಅಂತ ಅಂದ್ಕೊಳ್ಳೋದಾದರೆ ಅವ್ರು ಮಾಡಿರ್ತಕ್ಕಂತಹ ಓವರ್ಗಳು, ಮೇಡಿನ್ಗಳೆಷ್ಟನ್ನು ತೊಗೊಂಡಿದ್ದಾರೆ, ಕೊಟ್ಟಿರ್ತಕ್ಕಂತಹ ರನ್ಗಳೆಷ್ಟು, ಪಡೆದ ವಿಕೆಟ್ಗಳ ಸಂಖ್ಯೆ ಎಷ್ಟು, ಇವೆಲ್ಲವನ್ನು ಒಂದು ಸ್ಕೋರ್ ಬೋರ್ಡ್ ಮೂಲಕ ನೋಡಿದಾಗ ಅಲ್ಲಿ ಇರ್ತಕ್ಕಂತಹ ಎಲ್ಲ ಮಾಹಿತಿಗಳೇನಿದಾವಲ್ಲ ಅವುಗಳನ್ನು ನಾವು ದತ್ತಾಂಶಗಳು ಅಂತೇಳಿ ಕರಿತೀವಿ. ಅದೇ ಥರದಲ್ಲಿ ಬ್ಯಾಟ್ಸ್ಮನ್ಗಳ ಹೆಸರುಗಳು ಮತ್ತು ಅವರು ಗಳಿಸಿರ್ತಕ್ಕಂತಹ ರನ್ನುಗಳು, ಎದುರಿಸಿದಂತಹ ಬಾಲ್ಗಳು ಮತ್ತು ಮೈದಾನದಲ್ಲಿ ಎಷ್ಟು ನಿಮಿಷಗಳ ಕಾಲ ತಾವು ಆಟವಾಡಿದರು ಅನ್ನುವಂಥ ಎಲ್ಲ ಮಾಹಿತಿಗಳನ್ನು ನಾವು ಸ್ಕೋರ್ ಬೋರ್ಡಲ್ಲಿ ನೋಡ್ತಾ ಇರ್ತೇವೆ. ಹೀಗೆ ಈ ಎಲ್ಲ ರೀತಿಯ ಮಾಹಿತಿಗಳನ್ನು ಒಂದೇ ಒಂದು ವಿಧಾನದಲ್ಲಿ, ಅಂದರೆ ಮಾಹಿತಿ ಫಲಕದಲ್ಲಿ ಕಾಣಬಹುದಾದಂತಹ ಒಂದು ಪಟ್ಟಿಯನ್ನು ನಾವು ಗಮನಿಸ್ತೇವೆ. ಇದನ್ನು ನಾವು ದತ್ತಾಂಶಗಳ ನಿರ್ವಹಣೆ ಅಂಥೇಳಿ ಕರಿಬಹುದು. ಹಾಗಾದರೆ ಇವುಗಳ ಅವಶ್ಯಕತೆ ಏನು ಅಂತ ಯೋಚನೆ ಮಾಡಿದಾಗ ಅದಕ್ಕೊಂದು ನಿದರ್ಶನವನ್ನು ಈ ರೀತಿ ಹಂಚ್ಕೊಳ್ಳೋಣ. ಒಬ್ಬ ಶಿಕ್ಷಕರು ಎಲ್ಲ ಮಕ್ಕಳಿಗೂ ಕೆಲವೊಂದಿಷ್ಟು ಹಣ್ಣುಗಳನ್ನು, ಉದಾಹರಣೆಗೆ ಬಾಳೆಹಣ್ಣು, ಕಿತ್ತಳೆ ಹಣ್ಣು, ಸೇಬು ಅಥವಾ ಸೀಬೆ, ಈ 4 ರೀತಿಯ ಹಣ್ಣುಗಳನ್ನು ಇರತಕ್ಕಂತಹ ಎಲ್ಲ ಮಕ್ಕಳಿಗೂ ಹಂಚಬೇಕಾದ್ರೆ ಯಾವ್ಯಾವ ಮಕ್ಕಳಿಗೆ ಯಾವ ಹಣ್ಣು ಇಷ್ಟ ಅನ್ನೋದನ್ನು ನೋಡಿಕೊಂಡು ಲೆಕ್ಕ ಹಾಕೋದು ಬಹಳ ತಡ ಆಗುತ್ತೆ. ಸುಲಭವಾಗಿ ಲೆಕ್ಕ ಹಾಕಬೇಕು ಅಂತಂದಾಗ ನಾವು ಒಂದು ದತ್ತಾಂಶಗಳ ಒಂದು ಕೋಷ್ಟಕವನ್ನು ರೆಡಿ ಮಾಡಿಕೊಂಡ್ರೆ ಅದನ್ನು ಸುಲಭವಾಗಿ ಹಂಚೋದಕ್ಕೆ ಅಥವಾ ನಮಗೆ ಎಷ್ಟು ಬೇಕು ಹಣ್ಣುಗಳು, ಯಾವ್ಯಾವ ಥರದ ಹಣ್ಣುಗಳು ಯಾವ್ಯಾವ ಮಕ್ಕಳಿಗೆ ಹಂಚಬೇಕು ಅನ್ನೋದನ್ನು ನಿರ್ದಿಷ್ಟವಾಗಿ ಅರ್ಥ ಮಾಡ್ಕೋಬೋದು. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಚಿತ್ರವನ್ನು ಇಲ್ಲಿ ಗಮನಿಸ್ತಾ ಹೋಗಿ. ಇಲ್ಲಿ ಬಾಳೆಹಣ್ಣನ್ನು ಇಷ್ಟಪಡುವಂತಹ ಮಕ್ಕಳು 8 ಜನ ಇದ್ದಾರೆ. ಅದನ್ನು ರೈಟ್ ಮಾರ್ಕ್ ಹಾಕೊಳ್ಳೋದ್ರ ಮೂಲಕ ಅದನ್ನು ಸೂಚಿಸಿದ್ದೀವಿ. ಕಿತ್ತಳೆ ಹಣ್ಣು 3 ಮಕ್ಕಳಿಗೆ ಪ್ರೀತಿ, ಸೇಬಿನ ಹಣ್ಣು ಕಂಡ್ರೆ 5 ಮಕ್ಕಳಿಗೆ ಇಷ್ಟ, ಹಾಗೆ ಸೀಬೆ ಹಣ್ಣನ್ನು 4 ಮಕ್ಕಳು ಇಷ್ಟಪಡ್ತಾ ಇದ್ದಾರೆ. ಮಾಹಿತಿಯನ್ನು ಒಳಗೊಂಡಂತೆ ಈ ಒಂದು ಪಟ್ಟಿಯಲ್ಲಿ ನಾವು ಆ ರೈಟ್ ಗುರುತುಗಳನ್ನು ಏನು ಹಾಕಿದೀವಲ್ಲ, ಇದನ್ನು ನಾವು ಗೆರೆಗಳನ್ನು, ಅಂದರೆ ಗುರುತು ಗೆರೆಗಳನ್ನು ಎಳೆಯೋದ್ರ ಮೂಲಕನೂ ಸೂಚಿಸ್ಬೋದು. ಇನ್ನೊಂದು ಉದಾಹರಣೆಯಲ್ಲಿ ತರಗತಿಯಲ್ಲಿರ್ತಕ್ಕಂತಹ ಮಕ್ಕಳಲ್ಲಿ ನಾವು ಊಟ ಮಾಡ್ತಕ್ಕಂತಹ ಅನ್ನ, ಚಪಾತಿ ಅಥವಾ ಅನ್ನ ಮತ್ತು ಚಪಾತಿ ಎರಡನ್ನೂ ಇಷ್ಟಪಡುವಂತಹ ಮಕ್ಕಳನ್ನು ನಾವು ಎಣಿಸುವಾಗ ಪ್ರತಿಯೊಂದು ಮಗುಗೂ ಯಾವ್ಯಾವ್ದು ಇಷ್ಟ ಅಂಥೇಳಿ ಗೆರೆಗಳನ್ನು ಹಾಕೋದ್ರ ಮೂಲಕ ಸೂಚಿಸೋದನ್ನು ನಾವು ನೋಡ್ಬೋದು. ನಮಗೆ ಲೆಕ್ಕ ಹಾಕೋದಕ್ಕೆ ಸುಲಭ ಆಗಲಿ ಅನ್ನೋ ದೃಷ್ಟಿನಲ್ಲಿ ಅವುಗಳನ್ನು ಎಣಿಕೆ ಗುರುತುಗಳನ್ನು ಈ ಒಂದು ಕೋಷ್ಟಕದಲ್ಲಿ ಕೊಟ್ಟಿರೋ ಥರ ಕೋಷ್ಟಕದಲ್ಲಿ ನೋಡಿ ಇಲ್ಲಿ ಆಯ್ಕೆ, ಎಣಿಕೆ ಗುರುತುಗಳು, ವಿದ್ಯಾರ್ಥಿಗಳ ಸಂಖ್ಯೆ, ಈ ರೀತಿಯಲ್ಲಿ ನಾವು ಒಂದು ಆ ಮಕ್ಕಳಿಗೆ ಬೇಕಾದಂತಹ ಆಹಾರ ಪದಾರ್ಥವನ್ನು ಗುರುತಿಸ್ಬೋದು. ವೇಗವಾಗಿ ಎಣಿಸೋದಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿನಲ್ಲಿ ಕೆಲವೊಮ್ಮೆ ಎಣಿಕೆ ಗುರುತುಗಳನ್ನು 5ರ ಗುಂಪಾಗಿ ಅಥವಾ 10ರ ಗುಂಪಾಗಿ ಮಾಡಿಕೊಂಡು ಇನ್ನು ಬಿಡಿಗಳಾಗಿ ಸಪ್ರೇಟಾಗಿ ಮಾಡ್ಕೊಳ್ಳುವಂತಹ ಒಂದು ಇದನ್ನು ಕೋಷ್ಟಕದಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೆ ನಮ್ಮ ಶಾಲೆಗಳಲ್ಲಿ ಉಚಿತ ಶೂ ಮತ್ತು ಸಾಕ್ಸ್ಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಏಜೆನ್ಸಿಗಳು ಬಂದು ಮಕ್ಕಳ ಅಳತೆಗಳನ್ನು ತಗೊಂಡು ಹೋಗ್ತಾರೆ. ಅದೇ ಥರದಲ್ಲಿ ಒಂದು ತರಗತಿಯಲ್ಲಿರ್ತಕ್ಕಂತಹ ಮಕ್ಕಳ ಒಂದು ಸೈಜನ್ನು ಎಷ್ಟು ಇಂಚಿನ ಶೂಸ್ಗಳು ಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಮಾಹಿತಿಯನ್ನು ಆಧರಿಸಿ ಅದಕ್ಕೊಂದು ನಾವು ಕೋಷ್ಟಕವನ್ನು ತಯಾರು ಮಾಡುವಾಗ ಈ ರೀತಿಯ ಒಂದು ಕಾಲಮ್ನಲ್ಲಿ ಶೂ ಅಳತೆ ಅಂದರೆ 4 ಇಂಚು, 5 ಇಂಚು, 6 ಇಂಚು ಅಥವಾ 7, 8 ಈ ಥರ. ಮತ್ತು ಎಣಿಕೆ ಗುರುತುಗಳಲ್ಲಿ ಯಾವ್ಯಾವ ಮಕ್ಕಳಿಗೆ ಎಷ್ಟೆಷ್ಟು ಇಂಚು ಅಂದರೆ 4 ಇಂಚು ಮಕ್ಕಳು ಎಷ್ಟಿದ್ದಾವೆ ಅನ್ನೋದನ್ನು ಇಲ್ಲಿ 5 ಗೆರೆಗಳು ಅಂದರೆ 4 ಮತ್ತು ಒಂದು ಓರೆಗೆರೆ, ಅಲ್ಲಿಗೆ 5 ವಿದ್ಯಾರ್ಥಿಗಳ ಸಂಖ್ಯೆ ಆಗುತ್ತೆ. ಆಮೇಲೆ 5 ಮತ್ತು 3 8 ವಿದ್ಯಾರ್ಥಿಗಳು. ಈ ರೀತಿ ಈ ಕೋಷ್ಟಕದ ಮೂಲಕ ನಾವು ಸುಲಭವಾಗಿ ಅರ್ಥೈಸ್ಕೋಬೋದು. ಈಗ ಹೇಳಿರ್ತಕ್ಕಂತಹ ಕೆಲವೊಂದು ಮಾಹಿತಿಗಳನ್ನು ಆಧರಿಸಿ ನಾವು ಎಣಿಕೆ ಗುರುತುಗಳನ್ನು ಹಾಕೋದ್ರ ಮೂಲಕ ಕೋಷ್ಟಕದಲ್ಲಿ ಈಗ ಹೇಳಿರ್ತಕ್ಕಂತಹ ಎಲ್ಲ ಮಾಹಿತಿಗಳನ್ನು ನಾವು ಎಣಿಕೆ ಗುರುತುಗಳ ಮೂಲಕ ಕೋಷ್ಟಕವನ್ನು ತಯಾರಿಸ್ತೀವಿ. ಇದನ್ನು ಹೊರತುಪಡಿಸಿ ಈ ದತ್ತಾಂಶಗಳನ್ನು ಚಿತ್ರಿಸಬೇಕಾದ್ರೆ ಕೆಲವೊಂದು ವಿಧಾನಗಳನ್ನು ಅನುಸರಿಸ್ತೀವಿ. ಅದರಲ್ಲಿ 3 ರೀತಿಯ ನಕ್ಷೆಗಳನ್ನು ನಾವು ಗಮನಿಸ್ಬೋದು. ಮೊದಲನೇದು ಚಿತ್ರನಕ್ಷೆ, ಎರಡನೇದು ಸ್ತಂಭ ನಕ್ಷೆ, ಮತ್ತೊಂದು ಪೈ ನಕ್ಷೆ ಅಂತೇಳಿ. ಅದು ಹಿಂದಿನ ಪಠ್ಯಕ್ರಮದಲ್ಲಿತ್ತು, ಅದನ್ನು ಈಗ ಬಿಟ್ಟಿದ್ದಾರೆ, ಇದು ನಮ್ಮ 6ನೇ ತರಗತಿಯಲ್ಲಿಲ್ಲ. ಹಾಗಾದರೆ ಚಿತ್ರನಕ್ಷೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ. ಒಂದು ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಚಿತ್ರಗಳ ಸಾಂಕೇತಿಕ ರೂಪದಲ್ಲಿ ಅಭಿವ್ಯಕ್ತಿಪಡಿಸೋದಕ್ಕೆ ನಾವು ಚಿತ್ರನಕ್ಷೆ ಅಂತೇಳಿ ಕರಿತೀವಿ. ಇಲ್ಲಿ ಒಂದು ಉದಾಹರಣೆಯನ್ನು ಗಮನಿಸೋದಾದರೆ, ಒಂದು ಬೀರುನಲ್ಲಿ ಅಥವಾ ಕಪಾಟಿನಲ್ಲಿ 5 ವಿಭಾಗಗಳಿದ್ದು ಅದರಲ್ಲಿರ್ತಕ್ಕಂತಹ ಕೆಲವು ಪುಸ್ತಕಗಳನ್ನು ಈ ಜೋಡಿಸಿರ್ತಕ್ಕಂತಹ ಮಾಹಿತಿಗಳನ್ನು ಕೋಷ್ಟಕದಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಒಂದು ಪುಸ್ತಕ ಅಂದರೆ ಒಂದು ಚಿತ್ರ. ಅಲ್ಲಿ ಒಂದನೇ ಸಾಲಿನಲ್ಲಿ 4 ಚಿತ್ರಗಳಿವೆ, ಅಂದರೆ 4 ಚಿತ್ರಗಳು ಅಂದರೆ ಇಲ್ಲಿ 4 ಪುಸ್ತಕಗಳು. ಹಾಗೆ ಎರಡನೇ ಸಾಲಲ್ಲಿ 5 ಪುಸ್ತಕಗಳು, ಮೂರನೇ ಸಾಲಲ್ಲಿ 2 ಮತ್ತು ನಾಲ್ಕನೇ ಸಾಲಿನಲ್ಲಿ ಒಟ್ಟು 8 ಪುಸ್ತಕಗಳನ್ನು ಇಟ್ಟಿದ್ದಾರೆ. ಅಂದರೆ ನಾವಿಲ್ಲಿ ಪುಸ್ತಕಗಳನ್ನು ನೋಡಿದ ತಕ್ಷಣ ತಿಳ್ಕೊಬೋದು ಇಲ್ಲಿ 8 ಇದ್ದಾವೆ ಅಂತ ಅರ್ಥ. ಹಾಗೆ ಇನ್ನೊಂದು ಚಿತ್ರನಕ್ಷೆ ಇಲ್ಲಿ ಈ ರೀತಿ ಇದೆ. ಇದರಲ್ಲಿ 30 ವಿದ್ಯಾರ್ಥಿಗಳಿರ್ತಕ್ಕಂತಹ ಒಂದು ತರಗತಿಯಲ್ಲಿ ಒಂದು ವಾರದಲ್ಲಿ ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಸೂಚಿಸಬೇಕು. ಇಲ್ಲಿ ಮುಖದ ಚಿತ್ರವನ್ನು, ಅಂದರೆ ಸ್ಮೈಲಿ ಅಂತ ನಾವು ಕರಿತೀವಲ್ಲ ಆ ರೀತಿ, ಸೋಮವಾರ 5 ಚಿತ್ರಗಳಿವೆ. ಅಂದರೆ ಇಲ್ಲಿ ಗೈರು ಹಾಜರಿಯನ್ನು ನಾವು ಒಂದು ಚಿತ್ರ ಅಂದರೆ ಒಬ್ಬ ವಿದ್ಯಾರ್ಥಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಮೂರನೇ ಕಾಲಮಲ್ಲಿ. ಮಂಗಳವಾರ 4 ಚಿತ್ರಗಳಿವೆ, ಅದರಲ್ಲಿ 4 ವಿದ್ಯಾರ್ಥಿಗಳು ಗೈರು ಹಾಜರಿ ಅಂತ ಅರ್ಥ ಮಾಡ್ಕೋಬೇಕು. ಹಾಗೆ ಬುಧವಾರ 2, ಗುರುವಾರ ಯಾವುದೇ ರೀತಿಯ ಚಿತ್ರಗಳು ಇಲ್ಲದೆ ಇರೋದ್ರಿಂದ ಅವತ್ತು ಗೈರು ಹಾಜರಿ ಇಲ್ಲ, ಎಲ್ಲ ಮಕ್ಕಳು ಹಾಜರಾಗಿದ್ದಾವೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಶುಕ್ರವಾರ ಒಂದು ಚಿತ್ರ ಇದೆ, ಹಾಗಾಗಿ ಒಬ್ಬ ವಿದ್ಯಾರ್ಥಿ ಗೈರು ಹಾಜರಿ. ಶನಿವಾರ 8 ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ. ಹಾಗೆ ಆ ಕೋಷ್ಟಕದ ಕೆಳಗಡೆ 3 ಪ್ರಶ್ನೆಗಳನ್ನು ಇಟ್ಟಿದ್ದಾರೆ. ಆ ಕೋಷ್ಟಕವನ್ನು ನೋಡಿ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಬೇಕು. ನೋಡಿ, ಯಾವ ದಿನ ವಿದ್ಯಾರ್ಥಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಗೈರು ಹಾಜರಾಗಿದ್ದರು? ಅಲ್ಲಿ ಮೂರನೇ ಕಾಲಮ್ನಲ್ಲಿ ನೋಡಿದಾಗ ನಾವು 8 ಅನ್ನೋದು ದೊಡ್ಡ ಸಂಖ್ಯೆ ಆಗಿದೆ. ಹಾಗಾಗಿ ಶನಿವಾರ 8 ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಉತ್ತರ 8. ಯಾವ ದಿನ ವಿದ್ಯಾರ್ಥಿಗಳ ಸಂಪೂರ್ಣ ಹಾಜರಾತಿ ಇತ್ತು? ಅಲ್ಲಿ ಗಮನಿಸಿ, ಗುರುವಾರದಲ್ಲಿ ಯಾವುದೇ ಚಿತ್ರ ಇಲ್ಲ, ಇಲ್ಲ ಅಂದಾಗ ಅಲ್ಲಿ ಗೈರು ಹಾಜರಿ 0. ಹಾಗಾಗಿ ಗುರುವಾರ ಅದಕ್ಕೆ ಸರಿಯಾದ ಉತ್ತರ. ಹಾಗೆ ಮೂರನೇ ಪ್ರಶ್ನೆ ನೋಡಿ, ಈ ವಾರದಲ್ಲಿ ಒಟ್ಟು ಎಷ್ಟು ಗೈರು ಹಾಜರಾತಿ ಇತ್ತು? ಅಂದರೆ ಅವೆಲ್ಲವನ್ನು ಕೂಡಿಸಿದಾಗ ಅಂದರೆ ಇಲ್ಲಿ 20 ಗೈರು ಹಾಜರಾಗಿರ್ತಕ್ಕಂತಹ ವಿವರವನ್ನು ನಾವು ತಿಳ್ಕೋಬಹುದು. ಈ ಚಿತ್ರನಕ್ಷೆಗೆ ಮತ್ತೊಂದು ಉದಾಹರಣೆಯನ್ನು ಗಮನಿಸೋಣ. ಕೈ ಗಡಿಯಾರಗಳನ್ನು ತಯಾರಿಸುವಂತಹ ಕಾರ್ಖಾನೆ ಒಂದು ವಾರದಲ್ಲಿ ತಯಾರಿಸಿದಂತಹ ಕೈ ಗಡಿಯಾರಗಳ ಸಂಖ್ಯೆಯನ್ನು ಈ ಮುಂದಿನ ಚಿತ್ರನಕ್ಷೆಯಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಚಿತ್ರಗಳನ್ನು ಅಂದರೆ ಒಂದು ಕೈ ಗಡಿಯಾರ ಅಂದರೆ 100ಕ್ಕೆ ಸಮ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವಿಲ್ಲಿ. ಈಗ 100 ಕೈಗಡಿಯಾರಗಳನ್ನು ಚಿತ್ರಗಳ ಮೂಲಕ ತೋರಿಸೋದಕ್ಕೆ ಅಸಾಧ್ಯ. ಹಾಗಾಗಿ ಸಾಂಕೇತಿಕವಾಗಿ ಒಂದು ಕೈಗಡಿಯಾರ ಅಂದರೆ 100 ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಇಲ್ಲಿ ಆ ಒಂದು ಫ್ಯಾಕ್ಟ್ರಿ ಸೋಮವಾರ ಎಷ್ಟು ಕೈಗಡಿಯಾರಗಳನ್ನು ತಯಾರಿಸಿದೆ ಅಂತ ನೋಡಿದಾಗ ಒಟ್ಟು 6 ಕೈಗಡಿಯಾರಗಳಿದ್ದಾವೆ. ಅಲ್ಲಿಗೆ 100 ಇಂಟು 6, 600 ಕೈಗಡಿಯಾರಗಳು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಹಾಗೆ ಮಂಗಳವಾರ ನೋಡಿದಾಗ ಇಲ್ಲಿ ಒಂದು ವಿಶೇಷವಾಗಿ ಅರ್ಧ ಕೈಗಡಿಯಾರ ಅಂತ ಒಂದು ಚಿತ್ರ ಇದೆ. ಅಲ್ಲಿಗೆ ನಾವು 100ನ್ನ ಅರ್ಧ ಅಂದರೆ 50 ಅಂದ್ಕೊಂಡ್ರೆ 3 3 6 1 7, 750 ಕೈಗಡಿಯಾರಗಳನ್ನು ಆ ಫ್ಯಾಕ್ಟ್ರಿ ಉತ್ಪಾದನೆ ಮಾಡಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಹಾಗೆಯೇ ಬುಧವಾರ 650, ಗುರುವಾರ 800, ಶುಕ್ರವಾರ 600 ಮತ್ತು ಶನಿವಾರ 550 ಅನ್ನೋದನ್ನು ಅರ್ಥ ಮಾಡಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ, ಅದು ಆ ಕೋಷ್ಟಕದ ಕೆಳಗಡೆ ಇರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದಾಗ ಯಾವ ದಿನ ಕಡಿಮೆ ಸಂಖ್ಯೆ ಕೈಗಡಿಯಾರಗಳನ್ನು ತಯಾರಿಸಲಾಗಿದೆ? ಶನಿವಾರ.
ಯಾವ ದಿನ ಅತಿ ಹೆಚ್ಚು ಕೈಗಡಿಯಾರಗಳನ್ನು ತಯಾರಿಸಲಾಗಿದೆ ಅಂದರೆ ಅಲ್ಲಿ 800 ಉತ್ಪಾದನೆ ಮಾಡಿರ್ತಕ್ಕಂತಹ ದಿನ ಗುರುವಾರ. ಈ ವಾರದಲ್ಲಿ ತಯಾರಿಸಲಾದ ಒಟ್ಟು ಕೈಗಡಿಯಾರಗಳ ಅಂದಾಜು ಸಂಖ್ಯೆ ಎಷ್ಟು ಅಂದಾಗ ಅವೆಲ್ಲವನ್ನು ಕೂಡಿಸಿ ನೋಡಿದಾಗ ವಾರದ ಎಲ್ಲ ದಿನಗಳಲ್ಲೂ ಇರ್ತಕ್ಕಂತಹ ಉತ್ಪಾದಿತ ಕೈಗಡಿಯಾರಗಳನ್ನು ಕೂಡಿಸಿದಾಗ ಸುಮಾರು 3900 ಆಗ್ತವೆ. ಅಲ್ಲಿಗೆ ಅಂದಾಜು ಅಂದರೆ 4000 ಅಂತೇಳಿ ಉತ್ತರವನ್ನು ಬರಿಬೋದು. ಈಗ ಈ ಚಿತ್ರನಕ್ಷೆಗೆ ಸಂಬಂಧಪಟ್ಟಂತಹ ಒಂದು ಅಭ್ಯಾಸದ ಲೆಕ್ಕವನ್ನು ನೋಡೋಣ. ಇಲ್ಲಿ ಒಂದು ಗಣಿತದ ಪರೀಕ್ಷೆಯಲ್ಲಿ 40 ವಿದ್ಯಾರ್ಥಿಗಳು ಪಡೆದಿರ್ತಕ್ಕಂತಹ ಅಂಕಗಳನ್ನು ಈ ರೀತಿ ಕೊಟ್ಟಿದ್ದಾರೆ. ಅಲ್ಲಿಗೆ ಗರಿಷ್ಠ ಅಂಕಗಳು 10 ಇರ್ಬೋದು. ಆ ಪಡೆದಿರ್ತಕ್ಕಂತಹ ಅಂಕಗಳ ಒಂದು ವಿವರ 8, 1, 3, 7, 6 ಈ ಥರ ಬೇರೆ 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 ಸುಮಾರು ಅಂಕಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಅದನ್ನೆಲ್ಲ ನಾವೀಗ ಒಂದು ಕೋಷ್ಟಕವನ್ನು ತಯಾರು ಮಾಡಿಕೊಂಡು ಉತ್ತರವನ್ನು ಕಂಡುಹಿಡ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟಂತಹ ಕೋಷ್ಟಕವನ್ನು ಈ ರೀತಿ ತಯಾರು ಮಾಡಿದ್ದೀನಿ. ಅಲ್ಲಿ ನೋಡಿದಾಗ ನಾವು 1 ಅಂಕ ಪಡೆದ ಮಕ್ಕಳು ಎಷ್ಟು ಜನ, 2 ಅಂಕ ಪಡೆದವರು ಎಷ್ಟು, 3 ಅಂಕ ಪಡೆದವರು ಎಷ್ಟು ಅಂತೇಳಿ 3 ಕಾಲಮ್ ಮಾಡಿಕೊಂಡು ಅದನ್ನು ನಾವು ಸೂಚಿಸ್ಬೋದು. ಅದೆಲ್ಲ ಮುಗಿದ ಮೇಲೆ ಕೊಟ್ಟಿರ್ತಕ್ಕಂತಹ 2 ಪ್ರಶ್ನೆಗಳಿಗೆ ಸರಳವಾಗಿ ಬಹಳ ಸುಲಭವಾಗಿ ಉತ್ತರ ಹೇಳ್ಬೋದು. ಎಷ್ಟು ವಿದ್ಯಾರ್ಥಿಗಳು 7 ಮತ್ತು 7ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ ಅಂದಾಗ 2 ಅಂತೇಳಿ ಹೇಳ್ಬೋದು. ಹಾಗೆ 4ಕ್ಕಿಂತ ಕಡಿಮೆ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ 4. ಇಂತಹ ಚಿತ್ರನಕ್ಷೆಗೆ ಸಂಬಂಧಪಟ್ಟ ಇನ್ನೂ ಹಲವಾರು ಲೆಕ್ಕಗಳಿದ್ದಾವೆ, ಅವುಗಳನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತೊಂದು ಉದಾಹರಣೆಯನ್ನು ನೋಡೋದಾದರೆ 4ನೇ ಲೆಕ್ಕ, ಒಂದು ಹಳ್ಳಿಯಲ್ಲಿ ಇರ್ತಕ್ಕಂತಹ ಟ್ರ್ಯಾಕ್ಟರ್ಗಳ ಸಂಖ್ಯೆಯನ್ನು ಕಂಡುಹಿಡಿಯುವಂಥದ್ದು. ಇಲ್ಲಿ A, B, C, D, E ಅನ್ನೋ ಹಳ್ಳಿಗಳಿದ್ದಾವೆ. ಅಲ್ಲಿ ಕೊಟ್ಟಿರ್ತಕ್ಕಂತಹ ಚಿತ್ರಗಳನ್ನು ನೋಡಿ ನೀವು ಒಂದು ಟ್ರ್ಯಾಕ್ಟರ್ ಅಂದರೆ 1 ಅಂತೇಳಿ ಅರ್ಥ ಮಾಡ್ಕೋಬೇಕು. ಒಂದು ಟ್ರ್ಯಾಕ್ಟರ್ ಚಿತ್ರಕ್ಕೆ 1 ಇದೆ ಅಂತ ಅರ್ಥ ಮಾಡ್ಕೋಬೇಕು. ಆಗ ಇಲ್ಲಿ ಎ ಅನ್ನೋ ಹಳ್ಳಿಯಲ್ಲಿ 6 ಟ್ರ್ಯಾಕ್ಟರ್ಗಳ ಚಿತ್ರ ಇರೋದ್ರಿಂದ ಆ ಊರಿನಲ್ಲಿರ್ತಕ್ಕಂತಹ ಟ್ರ್ಯಾಕ್ಟರ್ಗಳು 6. ಹಾಗೆ ಬಿ ಹಳ್ಳಿಯಲ್ಲಿ 6 ಇದ್ದಾವೆ, ಸಿ ಹಳ್ಳಿಯಲ್ಲೂ ಕೂಡ ಸಿ ಹಳ್ಳಿಯಲ್ಲಿ 8 ಇದ್ದಾವೆ, ಡಿ ಹಳ್ಳಿಯಲ್ಲಿ 3 ಮತ್ತು ಇ ಹಳ್ಳಿಯಲ್ಲಿ 6. ಇದರ ಆಧಾರದ ಮೇಲೆ ಕೆಳಗಡೆ ಇರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಹಿಡ್ಕೊಳ್ಳಿ. ಯಾವ ಹಳ್ಳಿಯಲ್ಲಿ ಅತಿ ಕಡಿಮೆ ಟ್ರ್ಯಾಕ್ಟರ್ಗಳಿವೆ? ಅಲ್ಲಿಗೆ 3 ಅನ್ನೋ ಒಂದು ಟ್ರ್ಯಾಕ್ಟರ್ ಇರ್ತಕ್ಕಂತಹ ಊರು ಡಿ. ಹಾಗಾಗಿ ಡಿ ಹಳ್ಳಿಯಲ್ಲಿ ಕಡಿಮೆ ಟ್ರ್ಯಾಕ್ಟರ್ಗಳಿವೆ. ಯಾವ ಹಳ್ಳಿಯಲ್ಲಿ ಅತಿ ಹೆಚ್ಚು ಟ್ರ್ಯಾಕ್ಟರ್ಗಳಿವೆ ಅಂದರೆ ಅತಿ ಹೆಚ್ಚು ಅಂದರೆ 8 ಟ್ರ್ಯಾಕ್ಟರ್ಗಳಿರ್ತಕ್ಕಂತಹ ಊರು ಸಿ. ಹಾಗಾಗಿ ಸಿ ಹಳ್ಳಿಯಲ್ಲಿ ಹೆಚ್ಚು ಟ್ರ್ಯಾಕ್ಟರ್ಗಳು ಇವೆ. ಬಿ ಹಳ್ಳಿಗಿಂತ ಸಿ ಹಳ್ಳಿಯಲ್ಲಿ ಎಷ್ಟು ಹೆಚ್ಚು ಟ್ರ್ಯಾಕ್ಟರ್ಗಳಿವೆ? ಅಲ್ಲಿ ಬಿ ಮತ್ತು ಸಿ ಕಂಪೇರ್ ಮಾಡಿ ನೋಡಿದಾಗ ಬಿನಲ್ಲಿ 6 ಇದ್ದಾವೆ, ಸಿನಲ್ಲಿ 8 ಇದ್ದಾವೆ. 8ರಲ್ಲಿ 6ನ್ನು ಕಳೆದಾಗ 2 ಟ್ರ್ಯಾಕ್ಟರ್ಗಳು ವ್ಯತ್ಯಾಸ ಬರುತ್ತೆ. ಹಾಗೆ ಡಿ ಪ್ರಶ್ನೆ ನೋಡಿ, 5 ಹಳ್ಳಿಯಲ್ಲಿರುವ ಒಟ್ಟು ಟ್ರ್ಯಾಕ್ಟರ್ಗಳ ಸಂಖ್ಯೆ ಎಷ್ಟು? ನಿಮಗೆಲ್ರಿಗೂ ಗೊತ್ತು, ಅವೆಲ್ಲವನ್ನು ಕೂಡಿಸಿದಾಗ ಒಟ್ಟು 29 ಟ್ರ್ಯಾಕ್ಟರ್ಗಳು ಎಲ್ಲ ಹಳ್ಳಿಗಳಿಂದ ಸೇರಿ ಇದ್ದಾವೆ ಅಂತ ಅರ್ಥ ಮಾಡ್ಕೊಳ್ಳಿ. ಇವಿಷ್ಟು ಚಿತ್ರನಕ್ಷೆಗೆ ಸಂಬಂಧಪಟ್ಟಂತಹ ಮಾಹಿತಿ ಮತ್ತು ಕೆಲವು ಉದಾಹರಣೆಗಳು. ಈಗ ಸ್ತಂಭ ನಕ್ಷೆಗೆ ಬರೋಣ. ಸ್ತಂಭ ನಕ್ಷೆ ಅಂತ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ, ಅಂಕಿ ಅಂಶಗಳನ್ನು, ಯಾವುದೇ ಒಂದು ಮಾಹಿತಿಗೆ ಸಂಬಂಧಪಟ್ಟ ಅಂಕಿ ಅಂಶಗಳನ್ನು ಸ್ತಂಭಾಕೃತಿಗಳಲ್ಲಿ ಅಥವಾ ಕಂಬಗಳ ರೀತಿಯಲ್ಲಿ ನಾವು ತೋರಿಸುವುದನ್ನು ನಾವು ಸ್ತಂಭ ನಕ್ಷೆ ಅಂತೇಳಿ ಕರಿತೀವಿ. ಈ ಸ್ತಂಭ ನಕ್ಷೆಯನ್ನು ರಚಿಸಬೇಕಾದ್ರೆ ನಾವು ಚೌಕಳಿ ಕಾಗದವನ್ನು ಅಥವಾ ಗ್ರಾಫ್ ಹಾಳೆ ಅಂತೇಳಿ ಕರಿತೀವಲ್ಲ, ಅವುಗಳನ್ನು ಬಳಸಿದರೆ ಬಹಳಷ್ಟು ಸಮಂಜಸವಾಗಿ ಬಿಂಬಿಸ್ಬೋದು. ಅಲ್ಲಿ ಈ ಚಿತ್ರದಲ್ಲಿ ಕೊಟ್ಟಿರೋ ಪ್ರಕಾರ ಚೌಕಳಿ ಕಾಗದವನ್ನು ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ, ಅಂದರೆ ಅಡ್ಡವಾಗಿ ಎಕ್ಸ್ ಅಕ್ಷ ಮತ್ತು ಲಂಬವಾಗಿ ವೈ ಅಕ್ಷ ಅಂತ ಹೇಳಿ ಮಾಡಿಕೊಂಡು ಒಂದೊಂದು ಸೆಂಟಿಮೀಟರಿಗೆ ಒಂದೊಂದು ವಿಭಾಗ ಮಾಡ್ಕೋಬೇಕು. ಆಮೇಲೆ ಅಳತೆಯನ್ನು ಕೂಡ ಅಲ್ಲಿ ಬರಿಬೇಕಾದ್ದು ಅತ್ಯಂತ ಅವಶ್ಯ. ಒಂದು ಉದಾಹರಣೆಯನ್ನು ನೋಡ್ತಾ ಹೋಗೋಣ. ಒಂದು ಶಾಲೆಯ ತರಗತಿಯಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಸ್ತಂಭ ನಕ್ಷೆಯಲ್ಲಿ ತೋರಿಸ್ಬೋದು. ಅದು ಹೇಗೆ ಅನ್ನೋದನ್ನು ನೋಡಿ. ಇಲ್ಲಿ 2000 ಇಸ್ವಿನಲ್ಲಿ, 2001ರಲ್ಲಿ, 2002ರಲ್ಲಿ ಮತ್ತು 2003ರಲ್ಲಿ ಇಲ್ಲಿ ಇರ್ತಕ್ಕಂತಹ ಹೊಸ ಹೊಸ ವಿದ್ಯಾರ್ಥಿಗಳ ದಾಖಲಾತಿಯನ್ನು ನಾವು ಕಂಬ ನಕ್ಷೆಯಲ್ಲಿ ಅಥವಾ ಸ್ತಂಭ ನಕ್ಷೆಯಲ್ಲಿ ತೋರಿಸ್ಬೇಕು. ಅಡ್ಡ ಸಾಲಿನಲ್ಲಿ ಇಸ್ವಿಗಳನ್ನು ಗುರುತಿಸಬೇಕು, ಸಾಲಿನಲ್ಲಿ ವಿದ್ಯಾರ್ಥಿಗಳು ದಾಖಲಾದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಗುರುತಿಸಬೇಕು. ಆಗ ಅಡ್ಡ ಸಾಲನ್ನು ನಾವು ಕಂಬಗಳನ್ನು ವ್ಯವಸ್ಥಿತವಾಗಿ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಪ್ರತಿ 2 ಸೆಂಟಿಮೀಟರ್ಗೆ ಒಂದೊಂದು ವಿಭಾಗ ಮಾಡ್ಕೋಬೇಕು. ಹಾಗೆ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಬ ಸಾಲಿನಲ್ಲಿ 1 ಸೆಂಟಿಮೀಟರ್ಗೆ 10-10 ವಿದ್ಯಾರ್ಥಿಗಳ ರೀತಿಯಲ್ಲಿ ವಿಭಾಗ ಮಾಡ್ಕೋಬೇಕು. ಆ ಚಿತ್ರದಲ್ಲಿ ಅದನ್ನು ನೀವು ನೋಡಿದ್ರೆ ಒಂದು ಗಮನಕ್ಕೆ ಬರುತ್ತೆ. ಎಲ್ಲ ಪೂರ್ತಿ ಪೆನ್ಸಿಲಲ್ಲೇ ಮಾಡಬೇಕಾದ್ದು ಅತ್ಯಂತ ಅವಶ್ಯ. ಆ ಪೂರ್ತಿ ಎಲ್ಲ ಆದಮೇಲೆ ಈಗ 2000ನೇ ಇಸ್ವಿನಲ್ಲಿ 30 ಮಕ್ಕಳು ದಾಖಲಾಗಿದ್ದಾರೆ ಅಂದಾಗ 30 ಉದ್ದಗೆರೆಯಲ್ಲಿ 10, 20, 30 ಅಂತೇಳಿ ಎಣಿಸಿ ಅದೇ ನೇರದಲ್ಲಿ ನಾವು 2001 ಕಂಬವನ್ನು ಚಿತ್ರಿಸ್ಬೋದು. ಹಾಗೆ 2001ರಲ್ಲಿ 40 ಮಕ್ಕಳು, ಹಾಗೆ 2002ರಲ್ಲಿ 50 ಮಕ್ಕಳು. ಈ ರೀತಿ ಚಿತ್ರಿಸಿದ ನಂತರ ಈ ಕಂಬಗಳಿಗೆ ಬಹಳ ಲೈಟಾಗಿ ಕೆಲವು ಬಣ್ಣಗಳನ್ನು ಹಾಕೋದ್ರ ಮೂಲಕ ಆಕರ್ಷಕವಾಗಿ ತೋರಿಸ್ಬೋದು. ಆನಂತರ ಅದಕ್ಕೆ ಸಂಬಂಧಪಟ್ಟ ಕೆಲವು ಪ್ರಶ್ನೆಗಳನ್ನು ಕೆಳಗಡೆ ನೀವು ಗಮನಿಸ್ಬೋದು.
ಈ ನಕ್ಷೆಯಲ್ಲಿ ಬಳಸಿದ ಪ್ರಮಾಣವನ್ನು ತಿಳಿಸಿ. ಪ್ರಮಾಣ ಅಂದರೆ ನಾನು ಮೊದಲೇ ಹೇಳಿದಾಗೆ ಅಳತೆ ಪಟ್ಟಿಯನ್ನು ಯಾವ ರೀತಿ ತಗೊಂಡಿದ್ದೀರಿ ಅಂತ. ಒಂದು ಏಕಮಾನ ಉದ್ದ ಅಂದರೆ ನಾನಿಲ್ಲಿ 1 ಸೆಂಟಿಮೀಟರ್ ಅಂತ ಏನು ಹೇಳಿದ್ನಲ್ಲ, ಅದು ಒಂದು ಏಕಮಾನ ಉದ್ದ ಅಂದರೆ 10 ವಿದ್ಯಾರ್ಥಿಗಳು. ಈ ಕಂಬ ಸಾಲಿನಲ್ಲಿ 10 ವಿದ್ಯಾರ್ಥಿಗಳು, ಇಲ್ಲಿ ಅಡ್ಡ ಸಾಲಿನಲ್ಲಿ 2 ಸೆಂಟಿಮೀಟರ್ಗೆ ಒಂದೊಂದು ಇಸ್ವಿಯನ್ನು ನಾವು ಗುರುತಿಸಿದ್ದೀವಿ. ಎರಡನೇ ಪ್ರಶ್ನೆ, ಪ್ರತಿ ವರ್ಷವೂ ಎಷ್ಟು ಹೊಸ ವಿದ್ಯಾರ್ಥಿಗಳು ಸೇರ್ಪಡೆಯಾಗುತ್ತಿದ್ದಾರೆ? ಇಲ್ಲಿ ಒಂದಕ್ಕೊಂದು ಕಂಪೇರ್ ಮಾಡಿ ನೋಡಿದಾಗ 10 ವಿದ್ಯಾರ್ಥಿಗಳು ಹೆಚ್ಚಾಗಿದ್ದಾರೆ. ವರ್ಷದಿಂದ ವರ್ಷಕ್ಕೆ 10 ವಿದ್ಯಾರ್ಥಿಗಳು ಹೆಚ್ಚಾಗಿ ದಾಖಲಾಗಿದ್ದಾರೆ. ಹಾಗೆ 2000ನೇ ವರ್ಷದಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆಯು 2000ನೇ ವರ್ಷದಲ್ಲಿನ ಅಂತ ಅದು ಮುದ್ರಣ ದೋಷ ಇರ್ಬೋದು, 2001 ಅಂತ ಮಾಡ್ಕೊಂಡಿದ್ದೀನಿ. 2001ನೇ ವರ್ಷದಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ 2ರಷ್ಟಿದೆಯೇ? ಖಂಡಿತ 2001ಕ್ಕೆ ಇಲ್ಲ. ಆದರೆ 2003ರಲ್ಲಿ 2ರಷ್ಟಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೋದು. ಇವಿಷ್ಟು ದತ್ತಾಂಶಗಳ ನಿರ್ವಹಣೆ ಪಾಠಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸಂಕ್ಷಿಪ್ತ ಮಾಹಿತಿ. ಇದಕ್ಕೆ ಸಂಬಂಧಪಟ್ಟ ಹಲವಾರು ಅಭ್ಯಾಸದ ಲೆಕ್ಕಗಳನ್ನು ನೀವು ಮಾಡೋದಕ್ಕೆ ಪ್ರಯತ್ನ ಮಾಡಿ. ನಾನು ವಿವರಿಸಿದಂತಹ ಕೆಲವೊಂದು ಮಾಹಿತಿಗಳು ತಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಆಗಾಗ ಲೆಕ್ಕಗಳನ್ನು ಮಾಡೋದ್ರ ಮೂಲಕ ತಮ್ಮ ಒಂದು ಜ್ಞಾನವನ್ನು ನಿರಂತರವಾಗಿ ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ. ಪ್ರಸ್ತುತಿ Ho.Ra.Paramesh, Hodenur, ರುದ್ರಪಟ್ಟಣ.